ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. darshan ಅಭಿಮಾನಿಗಳ ಪಾಲಿಗಂತೂ ಈಗ ವಿಜಯಲಕ್ಷ್ಮಿ ಅಕ್ಷರಶಃ ದೇವತೆಯೇ ಆಗ್ಬಿಟ್ಟಿದ್ದಾರೆ. darshan ಕಷ್ಟ ಕಾಲದಲ್ಲಿ ಹೆಂಡತಿಯಾಗಿ ನಿಂತ ಪರಿಗೆ ಗಂಡನನ್ನ ಕಾಪಾಡಿಕೊಂಡ ರೀತಿಗೆ ಎಲ್ಲರೂ ಕೊಂಡಾಡ್ತಿದ್ದಾರೆ. vijayalakshmi darshan ಅವರನ್ನ ಹೊತ್ತು ಮೆರೆಸ್ತಾ ಇದ್ದಾರೆ. darshan ಹಾಗೂ ವಿಜಯಲಕ್ಷ್ಮಿ ಈಗ ಅದ್ಭುತವಾದ ಜೀವನ ನಡೆಸ್ತಿದ್ದಾರೆ. ಎಲ್ಲಿಗೆ ಹೋದ್ರೂ ಜೊತೆಗೆ ಹೋಗ್ತಾರೆ, ಜೊತೆಗೆ ಬರ್ತಾರೆ, ಹಾಗೆ ಫೋಟೋವನ್ನು ಸಹ ಹಂಚಿಕೊಳ್ತಿದ್ದಾರೆ. ಇದೆಲ್ಲವೂ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ವಿಜಯಲಕ್ಷ್ಮಿ ಆಗಲಿ darshan ಆಗಲಿ ಫೋಟೋ ಹಾಕ್ತಾರೋ ಬಿಡ್ತಾರೋ, ಆದರೆ ಅಭಿಮಾನಿಗಳು ಮಾತ್ರ ಫೋಟೋ ವಿಡಿಯೋಗಳನ್ನು ಸೆರೆ ಹಿಡಿದು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೇ ಬಿಡ್ತಾರೆ. ಅಣ್ಣ ಅತ್ತಿಗೆಗೆ ಯಾರ ಕೆಟ್ಟ ದೃಷ್ಟಿ ಬೀಳದೇ ಇರಲೆಂದು ಪ್ರಾರ್ಥನೆ ಮಾಡ್ತಾರೆ. darshan ಸದ್ಯಕ್ಕೆ ಮೋಸ್ಟ್ ಅವೈಟಿಂಗ್ ಮೂವಿ ಡೆವಿಲ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಬೆನ್ನು ನೋವಿನ ಸಮಸ್ಯೆ ಇನ್ನೂ ಹಾಗೇ ಇದೆ ಅನ್ಸುತ್ತೆ. ಆದರೂ ಕೊಟ್ಟಿರುವ ಕಮಿಟ್ಮೆಂಟ್ಗೋಸ್ಕರ ಸಿನಿಮಾದ ಶೂಟಿಂಗ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಏರ್ಪೋರ್ಟ್ನಲ್ಲಿ ಕಂಡಾಗಲೋ ಇನ್ನೆಲ್ಲೋ ನೋಡಿದಾಗಲೋ ಬೆನ್ನಿನ ಮೇಲೆ ಒಂದು ಕೈ ಇದ್ದೇ ಇರುತ್ತದೆ. ಅಂದ್ರೆ ಇನ್ನು ಬೆನ್ನು ನೋವು ಇರಬಹುದು ಎಂಬುದನ್ನು ಅದು ತೋರಿಸುತ್ತದೆ. darshan ಕಾವಲಿಗೆ ಈಗ ಸ್ಟ್ರಾಂಗ್ ಆಗಿ ನಿಂತಿರುವುದು ವಿಜಯಲಕ್ಷ್ಮಿ. darshan ಅವರನ್ನ ಸಂಪರ್ಕ ಮಾಡಬೇಕು ಅಂದ್ರೂ ವಿಜಯಲಕ್ಷ್ಮಿ ಎಂಬ ಸೇತುವೆಯನ್ನ ದಾಟಿಯೇ ಮುಂದೆ ಸಾಗಬೇಕು. ಅವರೇ ಈಗ darshan ಮ್ಯಾನೇಜರ್ ಎಲ್ಲ ಹೌದು, ಜೊತೆ ಜೊತೆಯಾಗಿಯೇ ಸಾಗುತ್ತಿದ್ದಾರೆ. ವಿಜಯಲಕ್ಷ್ಮಿ darshan ಜವಾಬ್ದಾರಿಯುತ ಅಮ್ಮ, ಜವಾಬ್ದಾರಿಯುತ ಹೆಂಡತಿಯಾಗಿಯೂ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಸ್ಟೈಲ್ ಐಕಾನ್ ಕೂಡ ಹೌದು. vijayalakshmi darshan ಯಾವುದೇ ಕಾರ್ಯಕ್ರಮಗಳಿಗೆ ಹೋದಾಗಲೂ ಪ್ರವಾಸಕ್ಕೆ ಹೋದಾಗಲೂ ಅವರ ತೊಡುವ ಉಡುಗೆಗಳು ಸಾಕಷ್ಟು ಗಮನ ಸೆಳೆಯುತ್ತವೆ. ಆದರೆ ಅದರ ಬೆಲೆಯನ್ನು ಗಮನಿಸಿದರೆ ಮಧ್ಯಮ ವರ್ಗದವರಿಂದ ತೆಗೆದುಕೊಳ್ಳುವುದಕ್ಕೆ ಅಸಾಧ್ಯ ಬಿಡಿ. ವಿಜಯಲಕ್ಷ್ಮಿ ಹಾಕುವ ಸಿಂಪಲ್ ಡ್ರೆಸ್ಗಳು ಕೂಡ ಹತ್ತು ಸಾವಿರ ದಾಟುತ್ತವೆ. ಬ್ರ್ಯಾಂಡೆಡ್ ಅಷ್ಟೇ ಅಲ್ಲ, ಸದಾ ದುಬಾರಿಯಾಗಿರುವ ಡ್ರೆಸ್ಗಳನ್ನೇ ಹಾಕಿಕೊಳ್ತಾರೆ. ಜೊತೆಗೆ ನೇಲ್ ಆರ್ಟ್ ಅನ್ನ ಅದ್ಭುತವಾಗಿ ಮಾಡ್ತಾರೆ. ಇದೆಲ್ಲ ಆರೈಕೆ, ಸ್ಕಿನ್ ಕೇರ್, ನೇಲ್ ಕೇರ್, ಹೀಗೆ ಸೌಂದರ್ಯದ ದೇವತೆಯಾಗಿದ್ದಾರೆ. ಬ್ಯಾಗ್ಗಳ ಕಲೆಕ್ಷನ್ ಏನೂ ಕಡಿಮೆ ಇಲ್ಲ. ಇತ್ತೀಚೆಗೆ ಒಂದು ಬ್ಲೂ ಕಲರ್ ತೀರಾ ಸಿಂಪಲ್ ಬ್ಯಾಗ್ ಒಂದನ್ನ ಹಿಡಿದು ಫೋಟೋ ಹಾಕಿದ್ರು. ಈ ಫೋಟೋ ನೋಡೋಕೆ ಸಿಂಪಲ್ ಆದ್ರೂ ಈ ಬ್ಯಾಗ್ನ ಬೆಲೆಯಲ್ಲಿ ಮಧ್ಯಮ ವರ್ಗದವರ ಕೈಗೆಟಕದಷ್ಟು ಬೆಲೆ ಇದೆ. ಯಾಕಂದ್ರೆ ಅದರ ಬೆಲೆ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. vijayalakshmi darshan ಬಳಿ ಇರುವ ಡಿಯೋರ್ ಬ್ರ್ಯಾಂಡ್ ಬ್ಯಾಗ್ ಆಗಿದೆ. ಬ್ಯಾಗ್ ಮೇಲೆ ಡಿ ಅಂತ ಇರೋದು ಅಭಿಮಾನಿಗಳಿಗಂತೂ ಇನ್ನಿಲ್ಲದ ಖುಷಿ ಕೊಟ್ಟಿದೆ. ಮತ್ತೊಂದು ವಿಶೇಷತೆ ಅಂದ್ರೆ darshan ಅವರು ಇಂದು ಹಾಕಿದ್ದ ರೆಡ್ ಕಲರ್ ಟೀ ಶರ್ಟ್ ಬಗ್ಗೆ ನಿಮ್ಗೆಲ್ಲ ಗೊತ್ತಿರುವಂತೆ darshan ಅವರು ಕೂಡ ಬ್ರ್ಯಾಂಡೆಡ್ ಅಂಡ್ ದುಬಾರಿ ಬಟ್ಟೆಗಳನ್ನೇ ಹಾಕುವುದು. darshan ಧರಿಸಿದ್ದ ಟೀ ಶರ್ಟ್ ಮಾತ್ರ ಅವರ ಅಭಿಮಾನಿಗಳು ಕೂಡ ಈಸಿಯಾಗಿ ತೆಗೆದುಕೊಳ್ಳಬಹುದು. ಅಂದ್ರೆ ಡೆವಿಲ್ ಸಿನಿಮಾ ಮುಗಿಸಿ ಬರುವಾಗ ಏರ್ಪೋರ್ಟ್ನಲ್ಲಿ ಕವರ್ ಆದಂತಹ ದೃಶ್ಯದಲ್ಲಿ darshan ಹಾಕಿದ್ದ ಡ್ರೆಸ್ ಬೆಲೆ ಕೂಡ ದುಬಾರಿ ಇದೆ.